ಅದು ದಷ್ಟಪುಷ್ಟವಾಗಿರ್ತಕ್ಕಂಥ ಒಂದು ಕುದುರೆಯ ಕಾಲು ಕಲ್ಲಿನಲ್ಲಿ ಹೂತು ಹೋಗಿದೆ. ಯಾರಿಗಾದರೂ ಹಿಂಗೆ ಹೇಳಿದರೆ ನಗೆ ಆಡ್ತಾರೆ, ಕಲ್ಲಿನಲ್ಲಿ ಏನಾದರೂ ಕಾಲು ಹೂತು ಹೋಗುತ್ತಾ ಅಂತ. ಅದು ಪಾಂಡವರ ಅಶ್ವಮೇಧದ ಕುದುರೆ. ಅದರ ಕಾಲು ಕಾಡಿನ ಮಧ್ಯದಲ್ಲಿ ಹೋಗುವಾಗ ಕಲ್ಲಿನ ಮಧ್ಯದಲ್ಲಿಯೇ ಹೂತು ಹೋಗಿದೆ. ಆ ಕಲ್ಲು ಬಿಗಿಯಾಗಿ ಅಶ್ವದ ಕಾಲನ್ನು ಹಿಡಿದುಕೊಂಡಿದೆ. ಆವಾಗ ಅರ್ಜುನ್ಗೆ ಬಹಳ ಸಂದೇಹ ಆಗುತ್ತೆ, ಇದು ಏನಿದು ಹೀಗಾಗುವುದಕ್ಕೆ ಸಾಧ್ಯ, ಕಲ್ಲಿನಲ್ಲಿ ಕಾಲು ಹೂತು ಹೋಗುವುದಕ್ಕೆ ಸಾಧ್ಯವೇ ಅಂತ. ಆವಾಗ ಇದು ಯಾವುದೋ ಒಂದು ಋಷಿಯ ಶಾಪವೋ ಅಥವಾ ಇನ್ಯಾವುದೋ ಒಂದು ರಾಕ್ಷಸರ ಉಪಟಳವೋ ಏನಿರಬಹುದು ಅನ್ನುವುದಾಗಿ ವಿಚಾರ ಮಾಡೋಣ ಅಂತ ಅಲ್ಲಿಯೇ ಸುತ್ತಮುತ್ತಲು ಓಡಾಡಿದಾಗ ಅಲ್ಲಿ ಅರ್ಜುನನಿಗೆ ಕಾಣಿಸಿದರು ಸೌಭರಿ ಮಹರ್ಷಿಗಳು. ಸೌಭರಿ ಮಹರ್ಷಿಗಳಲ್ಲಿ ಬಂದು ಕೇಳಿದಾಗ, ಇದೇನಿದು ನಮ್ಮ ಅಶ್ವಮೇಧದ ಕುದುರೆ ಹೀಗಾಗಿ ಹೋಯ್ತಲ್ಲ, ಆ ಕಾಲು ಕಲ್ಲಿನಲ್ಲಿ ಹೂತು ಹೋಗಿದೆಯಲ್ಲ, ಏನು ಮಾಡೋದು? ಆವಾಗ ಸೌಭರಿ ಮಹರ್ಷಿಗಳು ಹೇಳ್ತಾರೆ, ಹಿಂದೆ ಒಬ್ಬ ಉದ್ದಾಲಕ ಅಂತಕ್ಕಂಥ ಒಬ್ಬ ಬ್ರಾಹ್ಮಣ ಇದ್ದನಂತೆ. ಆ ಬ್ರಾಹ್ಮಣನಿಗೆ ಒಂದು ಹೆಂಡತಿ ಇದ್ಲು, ಅವಳ ಹೆಸರು ಚಂಡಿ ಅನ್ನೋದಾಗಿ. ಆ ಚಂಡಿ ಹೇಗೆ ಅಂತಂದರೆ, ಗಂಡ ಹೇಳಿದ್ದನ್ನು ಬಿಟ್ಟು ಬೇರೆ ಎಲ್ಲದನ್ನು ಮಾಡ್ತಾಳೆ. ಗಂಡ ಹೇಳಿ ಏನೇ ಹೇಳಿದರೂ ಅದನ್ನು ವಿರುದ್ಧವಾಗಿ ಮಾಡೋದು. ಈಗ ನಾನು ಊಟ ಮಾಡಬೇಕು ಅಂತಂದರೆ ಆ ಊಟವನ್ನು ಎತ್ಕೊಂಡು ಹೋಗಿ ಎಲ್ಲಿಯೋ ಎಸೆದು ಬಿಡೋದು. ಬಂದಂತಹ ಅತಿಥಿಗಳಿಗೆ ಸತ್ಕಾರ ಮಾಡಬೇಕು ಅಂತ ಹೇಳಿದರೆ ಬಂದಂಥವರಿಗೆ ದೊಣ್ಣೆದೆ ಎತ್ಕೊಂಡು ಬಂದು ಹೊಡೆಯೋದು. ಹೀಗೆ ಪ್ರತಿನಿತ್ಯ ಅವಳು ಗಂಡ ಹೇಳಿದ ವಿರುದ್ಧವನ್ನು ನಾನು ಮಾಡ್ತೇನೆ ಅಂತ ಹಾಗೆ ನಡೀತಾ ಇತ್ತು. ಈ ಈ ಉದ್ದಾಲಕನಿಗೆ ಬಹಳ ದುಃಖ ಆಯಿತು, ಇದು ಎಂಥ ಸಂಸಾರ ತಂದು ಅನ್ನುವುದಾಗಿ. ಕೊನೆಗೆ ಅವನು ಏನು ಮಾಡ್ತಾನೆ, ಇದು ಯಾವುದೂ ಸಾಧ್ಯವೇ ಇಲ್ಲ ಅನ್ನೋದಾಗಿ ಅವನು ಕಾಡಿಗೆ ಹೋಗ್ತಾನೆ. ಕಾಡಿಗೆ ಹೋದಾಗ ಕೌಂಡಿನ್ಯ ಮಹರ್ಷಿಗಳು ಸಿಗ್ತಾರೆ. ಕೌಂಡಿನ್ಯ ಮಹರ್ಷಿಗಳಲ್ಲಿ ತನ್ನೆಲ್ಲ ನೋವುಗಳನ್ನು ತೋಡಿಕೊಳ್ತಾನೆ. ಆವಾಗ ಕೌಂಡಿನ್ಯ ಮಹರ್ಷಿಗಳು ಒಂದು ಉಪಾಯವನ್ನು ಹೇಳಿದ್ರು, ನೀನು ಯಾಕೆ ಇದಕ್ಕೆ ತಲೆ ಕೆಡಿಸ್ಕೋಬೇಕು, ನೀನು ಈ ನಿನಗೇನು ಬೇಕಾಗಿದೆಯೋ ಸರಿಯಾಗಿ ಅದರ ವಿರುದ್ಧವಾಗಿ ಹೇಳು, ಅವಳು ಅದನ್ನು ಒಪ್ಪಿಕೊಳ್ತಾಳೆ, ಅವಳು ನಿನಗೆ ಬೇಕಾದಾಗ ಮಾಡ್ತಾಳೆ. ಆವಾಗ ಅವನು ಮನೆಗೆ ಬರ್ತಾನೆ, ನೋಡೋಣ ಅಂತ ಪ್ರಯೋಗ ಮಾಡ್ತಾನೆ. ಚಂಡಿ, ಇವತ್ತು ನನಗೆ ಹಸಿವಿಲ್ಲ, ನಾನು ಊಟ ಮಾಡೋದಿಲ್ಲ, ನನಗೆ ಯಾವುದೇ ರೀತಿಯಾದಂತಹ ಪುಷ್ಕಳೋಪೇತವಾದಂತಹ ಭೋಜನಗಳು ಬೇಡ. ಅವಳು ತಡ ಮಾಡೋದಿಲ್ಲ, ಅವಳಿಗೆ ಎಷ್ಟು ಷಡ್ರಸೋಪೇತವಾದಂತಹ ಭೋಜನವನ್ನು ಸಿದ್ಧ ಮಾಡಿ ನೀವು ಊಟ ಮಾಡಲೇಬೇಕು ಅಂತ ಕೂತ್ಕೊಳ್ತಾನೆ. ಆವಾಗ ಅನಿವಾರ್ಯವ ಅನಿವಾರ್ಯವೋ ಎನ್ನುವ ಹಾಗೆ ಅವನು ಊಟ ಮಾಡ್ತಾನೆ. ಈ ರೀತಿಯಾಗಿ ಅವನು ತನಗೆ ಹೇಗೆ ಬೇಕೋ ಅದರ ವಿರುದ್ಧವನ್ನು ಹೇಳೋದು, ಹಾಗೆಯೇ ಅವಳ ಕೈಯಿಂದ ಕೆಲಸ ಮಾಡಿಸ್ಕೊಳ್ಳೋದು. ಸಂಸಾರ ತುಂಬ ಚೆನ್ನಾಗಿ ನಡೀತಾ ಇತ್ತು. ಒಂದು ದಿನ ಈ ಉದ್ದಾಲಕನ ತಂದೆಯ ಶ್ರಾದ್ದ ಬರ್ತದೆ. ನಾನು ನಾಳೆ ಶ್ರಾದ್ದ ಇದೆ ಮಾಡೋದಿಲ್ಲ ಅಂತ ಹೇಳ್ತಾನೆ. ಚಂಡಿ ಇಲ್ಲ, ಶ್ರಾದ್ದವನ್ನು ಮಾಡಲೇಬೇಕು, ನಾನೇ ಸ್ವತಃ ನಿಂತು ಮಾಡಿಸ್ತೇನೆ ಶ್ರಾದ್ದವನ್ನು ಅಂತ ಹೇಳ್ತಾನೆ. ಕೊನೆಗೆ ಬ್ರಾಹ್ಮಣರನ್ನೆಲ್ಲ ಕರೆದಿದ್ದಾಯಿತು, ಶ್ರಾದ್ದಕ್ಕೆ ಸಿದ್ಧತೆಯನ್ನೆಲ್ಲ ಮಾಡಲು, ಶ್ರಾದ್ದವೆಲ್ಲ ಅಚ್ಚುಕಟ್ಟಾಗಿ ನಡೀತಾ ಇತ್ತು, ಎಲ್ಲವೂ ಆಯಿತು. ಕೊನೆಯಲ್ಲಿ ಆ ಶ್ರಾದ್ದದ ಪಿಂಡವನ್ನು ನೀರಿನಲ್ಲಿ ತೆಗೆದುಕೊಂಡು ಹೋಗಿ ವಿಸರ್ಜನೆ ಮಾಡಬೇಕು. ಅವನು ಏನು ಹೇಳಬೇಕಾಗಿತ್ತು, ಇದನ್ನು ತೆಗೆದುಕೊಂಡೋಗಿ ಎಲ್ಲಿಯಾದರೂ ಎಸೆದು ಬಾ, ನೀರಿಗೆ ಮಾತ್ರ ಹಾಕಬೇಡ ಅಂತ ಹೇಳಬೇಕಾಗಿತ್ತು. ಆದರೆ ಅಭ್ಯಾಸ ಬಲ, ಏನು ಹೇಳಬೇಕು ಅದನ್ನು ನೇರವಾಗಿ ಹೇಳ್ಬಿಡ್ತಾನೆ. ಇದ್ದಕ್ಕಿದ್ದಂಗೆ ಅವನ ಬಾಯಿಂದ ಅದು ಬಂದೇ ಹೋಯಿತು. ಇದನ್ನು ಎತ್ಕೊಂಡು ಹೋಗಿ ಈ ಪಿಂಡವನ್ನು ನೀರಿನಲ್ಲಿ ಬಿಟ್ಟು ಬಾ. ಅವಳು ಅದನ್ನು ಎತ್ಕೊಂಡು ಹೋಗಿ ಎಲ್ಲಿಯೋ ಒಂದು ಕಡೆ ತಿಪ್ಪೆಗೆ ಎಸೆದು ಬರ್ತಾಳೆ. ಆವಾಗ ಉದ್ದಾಲಕನಿಗೆ ತುಂಬ ಸಿಟ್ಟು ಬರ್ತದೆ. ಎಷ್ಟರ ಮಟ್ಟಿಗೆ ತಾನು ಸಹಿಸಿಕೊಳ್ಳೋದು, ಇದು ತಂದೆಯ ಶ್ರಾದ್ದದ ಪಿಂಡವನ್ನು ಹೀಗೆ ಮಾಡಿಬಿಟ್ಲಲ್ಲ, ನನ್ನ ಶ್ರಾದ್ದ, ನಾನು ಮಾಡಿರ್ತಕ್ಕಂಥ ಶ್ರದ್ಧೆಯಿಂದ ಮಾಡಿರ್ತಕ್ಕಂಥ ಶ್ರಾದ್ದ ವ್ಯರ್ಥವಾಗಿ ಹೋಯ್ತಲ್ಲ ಅನ್ನೋದಾಗಿ ತುಂಬ ಬೇಸರಗೊಳ್ತಾನೆ, ಸಿಟ್ಟು ಬರ್ತದೆ, ಶಾಪ ಹಾಕ್ತಾನೆ, ನೀನು ಕಲ್ಲಾಗಿ ಹೋಗ್ಬಿಡು, ಈ ಥರದ ಮೂರ್ಖತನವನ್ನು ಪ್ರದರ್ಶಿಸುವಂತಹ ನೀನು ಕಲ್ಲಾಗಿ ಹೋಗು ಅನ್ನುವುದಾಗಿ ಅವಳಿಗೆ ಶಾಪ ಹಾಕ್ಬಿಡ್ತಾನೆ. ಆ ಚಂಡಿ ಶಾಪದಿಂದಾಗಿ ಕಲ್ಲಾಗಲಿಕ್ಕೆ ಶುರುವಾಗ್ತಾಳೆ. ಅವಳಿಗೆ ತನ್ನ ತಪ್ಪಿನ ಅರಿವಾಗತ್ತೆ. ಆವಾಗ ಅಯ್ಯೋ ನನ್ನನ್ನು ಕಾಪಾಡು, ನನ್ನನ್ನು ರಕ್ಷಿಸು, ನನಗೆ ಈ ರೀತಿಯಾದಂಥ ಶಿಕ್ಷೆ ಕೊಡಬೇಡ, ನನ್ನ ಶಾಪದಿಂದ ವಿಮುಕ್ತಿಗೊಳಿಸು ಅನ್ನುವುದಾಗಿ ಪರಿಪರಿಯಾಗಿ ಬೇಡ್ಕೊಳ್ತಾಳೆ. ಆವಾಗ ಉದ್ದಾಲಕ ಸ್ವಲ್ಪ ಕರುಣೆಯನ್ನು ಹೊಂದಿದವನಾಗಿ ಅವನಿಗೆ ಅವಳಿಗೆ ಒಂದು ಮಾತು ಹೇಳ್ತಾನೆ, ಈ ಕೊಟ್ಟಂತಹ ಶಾಪವನ್ನು ಹಿಂತಿರುಗಿ ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಆದರೆ ಮುಂದೊಂದು ದಿನ ಪಾಂಡವರ ಅಶ್ವಮೇಧದ ಕುದುರೆ ನೀನಿರುವಲ್ಲಿಗೆ ಬರ್ತದೆ, ಆವಾಗ ಆ ಅಶ್ವಮೇಧದ ಕುದುರೆಯನ್ನು ಗಟ್ಟಿಯಾಗಿ ಹಿಡ್ಕೋ, ಆವಾಗ ಅರ್ಜುನ ಬರ್ತಾನೆ. ಬಂದಂತಹ ಸಂದರ್ಭದಲ್ಲಿ ಆ ಅಶ್ವಮೇಧದ ಕುದುರೆ ಮತ್ತು ಅರ್ಜುನನ ಒಂದು ಸ್ಪರ್ಶದಿಂದಾಗಿ ನಿನಗೆ ಮತ್ತೆ ಮೂಲ ರೂಪ ಬರ್ತದೆ, ಆವಾಗ ನಿನಗೆ ಮುಕ್ತಿಯಾಗ್ತದೆ ಅನ್ನುವುದಾಗಿ ಹೇಳಿರ್ತಾನೆ. ಅದೇ ರೀತಿಯಾಗಿ ಆ ಅಶ್ವಮೇಧದ ಕುದುರೆಯನ್ನು ಗಟ್ಟಿಯಾಗಿ ಹಿಡ್ಕೊಂಡಿದೆ ಆ ಕಲ್ಲು. ಇವಾಗ ನೀನು ಹೋಗಿ ಆ ಕುದುರೆಯ ಜೊತೆಯಾಗಿ ನೀನೂ ಇದ್ದು ಆ ಕಲ್ಲಿನಿಂದ ಅದನ್ನು ಬಿಡಿಸಿದರೆ ಆವಾಗ ನಿಜವಾದ ಚಂಡಿಯ ರೂಪ ಮತ್ತೆ ಬರ್ತದೆ, ಅವಳಿಗೆ ಮುಕ್ತಿಯಾಗ್ತದೆ ಅನ್ನೋದಾಗಿ ಸೌಭರಿ ಮಹರ್ಷಿಗಳು ಹೇಳಿದರು. ನಾವು ಏನು ಮಾಡಬೇಕು ಅನ್ನುವುದನ್ನು ನಾವು ಅರ್ಥ ಮಾಡಿಕೊಂಡು ಮಾಡುವುದು ಯೋಗ್ಯ. ನಾವು ಮಾಡುವಂತಹದ್ದು ಅದು ಸರಿಯಾಗಿದೆಯೋ ಇಲ್ಲವೋ ಅನ್ನುವುದನ್ನು ತಿಳ್ಕೊಂಡು ಮಾಡುವಂಥದ್ದು ಮುಖ್ಯ ಅನ್ನುವಂಥದ್ದನ್ನು ಈ ಕಥೆ ಹೇಳುತ್ತೆ. ಕೊನೆಗೆ ಅರ್ಜುನ ಅವಳಿಗೆ ಮುಕ್ತಿಯನ್ನು ಕೊಡಿಸ್ತಾನೆ ಅನ್ನುವುದಾಗಿ ಮಹಾಭಾರತದಲ್ಲಿ ಇಂಥದ್ದೊಂದು ಕಥೆ ಬರ್ತದೆ. ಧನ್ಯವಾದಗಳು.